ಪರಿಚಯ ಇದೆ. ಅಸ್ತ್ರ ಬಿಟ್ಟರೆ, ಅಸ್ತ್ರ ಕೆಲಸ ಮಾಡಿದರೆ ಬೇರೆ ಏನಾದರೂ ಅದಕ್ಕೆ ಸೋಂಕಿದರೆ ಅದು ಹೋಗ್ತದೆ ಅಂತ. ನಾವು ದೇವರ ಪ್ರಸಾದ, ದೇವರ ತೀರ್ಥ ತಗೊಳ್ತೇವೆ, ಆನಂತರ ಯಾರದ್ದೋ ಬಾಬಾ ಇವರದ್ದೆಲ್ಲ ಬೂದಿ ಹಾಕ್ಕೊಳ್ಳಿಕ್ಕೆ ನೋಡ್ತೇವೆ, ಅಥವಾ ತಾಯಿತ್ತ ಕಟ್ಟಿಕೊಳ್ತೇವೆ. ಚಕ್ರಶಂಖ ದೇವರದ್ದು ಹಾಕಿದ ನಂತರ ಮತ್ತೆ ತಾಯಿತ್ತ ಯಾವ ಕರ್ಮಕ್ಕೆ? ಚಕ್ರಶಂಖವೇ ನಮ್ಮನ್ನು ರಕ್ಷಣೆ ಮಾಡೋದಿಲ್ಲ ಆದರೆ ಯಾವ ತಾಯಿತ್ತವೋ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸಾಮರ್ಥ್ಯ ಇಲ್ಲ, ಅಷ್ಟು ತಿಳ್ಕೊಳ್ಳಿ. ತಾಯಿತವೋ ಉರುಕೋ ಕ ಕಂಟಿಯೋ ಪದಕವೋ ಏನೇ ಹಗ್ಗವೋ ನೂಲೋ ಏನೇ ಆಗಲಿ ಸುದರ್ಶನ ಚಕ್ರಕ್ಕಿಂತ ಆ ಶಂಖಕ್ಕಿಂತ ಮಿಗಿಲಲ್ಲ. ಅದು ಎರಡು ವೈಷ್ಣವ ಸಂಕೇತವಾದದ್ದು, ಲಕ್ಷ್ಮೀ ನಾರಾಯಣಾತ್ಮಕವಾದದ್ದು. ಅದು ನಮ್ಮ ಮೈಯನ್ನು ಮುಟ್ಟಿದರೆ ಖಂಡಿತವಾಗಿ ಇನ್ಯಾವುದು ಮುಟ್ಟುವುದಿಲ್ಲ. ಎಲ್ಲಿಯಾದರೂ ನಾವು ಚಕ್ರಶಂಖ ಹಾಕಿದ ನಂತರ ಒಂದೊಮ್ಮೆ ತಾಯಿತ್ವವನ್ನು ಹಾಕಿದರೆ ಆ ಚಕ್ರಶಂಖ ಓಡಿ ಹೋಗುತ್ತೆ, ಅದರ ಪವರ್ಲೆಸ್ ಆಗ್ತದೆ. ಬಿಡ್ಕೊಟ್ಟದೆ ಅದೇ, ನಿನಗೆ ಬೇರೆ ಎಲ್ಲ ಉಂಟಲ್ಲ ಅದೇ ಮಾಡು ಅಂತ, ಅದೇ ಮದ್ದು ತಿನ್ನು, ನಿನಗೆ ಯಾಕೆ ನಾನು ವೈದ್ಯ ಮಾಡಲಿ ಅಂತ. ಆದ್ದರಿಂದ ವೈದ್ಯೋ ನಾರಾಯಣೋ ಹರಿಹಿ, ಭಗವಂತನ ಪಾದೋದಕವೇ ನಮಗೆ ಕಷಾಯ ತೀರ್ಥ, ಅದೇ ನಮಗೆ ಮದ್ದು ಅಂತ. ಆ ರೀತಿಯಾಗಿ ಇದು ಪರಿ ಇಂದ್ರ.